ವಾರಣಾಸಿಯ ಮತದಾರರ ಪಟ್ಟಿ ಕೊಟ್ರೆ ಅಲ್ಲಿ Modi ಕೂಡ ಸೋಲ್ತಾ ಇದ್ರು ಅಂತ ಸಾಬೀತು ಮಾಡೋದಾಗಿ ಕಾಂಗ್ರೆಸ್ ಹೇಳ್ತಾ ಇರೋದ್ರ ಅರ್ಥ ಏನು? ವಾರಣಾಸಿ ಮತದಾರರ ಪಟ್ಟಿಯಲ್ಲಿ BJP ಬಹಿರಂಗಪಡಿಸೋದಕ್ಕೆ ಭಯ ಪಡುವಂತ ರಹಸ್ಯ ಏನಿದೆ? ವಾರಣಾಸಿಯಲ್ಲಿನ ಭಾರೀ ಚುನಾವಣಾ ಅಕ್ರಮದ ಆರೋಪದ ಬಗ್ಗೆ ಚುನಾವಣಾ ಆಯೋಗ ಮೌನವಾಗಿರೋದು ಯಾಕೆ? ಬೆಂಗಳೂರು ಮತ್ತೆ ವಾರಣಾಸಿಯ ಉದಾಹರಣೆಗಳು ದೇಶಾದ್ಯಂತದ ಮತದಾರರ ಪಟ್ಟಿ ತಿರುಚುವಿಕೆನ ಸೂಚಿಸ್ತಾ ಇವೆಯಾ? ರಾಜಕೀಯ ಒತ್ತಡದಿಂದಾಗಿ ಸರ್ಕಾರಿ ಅಧಿಕಾರಿಗಳು ಚುನಾವಣೆ ವಂಚನೆಗೆ ಕೈ ಜೋಡಿಸ್ತಾ ಇದ್ದಾರಾ? ಸಾಕ್ಷಿಗಳ ಸಮೇತ ರಾಹುಲ್ ಗಾಂಧಿ ಅವರು ಮಾಡಿರುವಂತಹ ಮತಗಳ್ಳತನದ ಆರೋಪ ಈಗ ಚುನಾವಣಾ ಆಯೋಗ ನೆಪಗಳನ್ನ ನೀಡಿ ತಪ್ಪಿಸಿಕೊಳ್ಳಲಾಗದಷ್ಟು ದೊಡ್ಡದಾಗಿ ಬೆಳೆದಿದೆಯಾ? ಮತಗಳ್ಳತನ ಆರೋಪ ದಿನದಿಂದ ದಿನಕ್ಕೆ ದೊಡ್ಡ ರಾಜಕೀಯ ವಿವಾದವಾಗಿ ಬೆಳೀತಾ ಇರುವಾಗ ಎದ್ದಿರುವಂತಹ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನು ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈಗ ನಾವು ವಿಷಯಕ್ಕೆ ಬರೋಣ. ಈಗಾಗಲೇ ಮತಗಳ್ಳತನದ ಬಗ್ಗೆ ರಾಹುಲ್ ಗಾಂಧಿ ಅವರು ದೊಡ್ಡ ಪುರಾವೆಗಳನ್ನ ಬಹಿರಂಗಪಡಿಸಿದ್ದಾರೆ. ಮಹದೇಪುರದಂತಹ ಒಂದು ಅಸೆಂಬ್ಲಿ ಕ್ಷೇತ್ರದಲ್ಲಿ ಹೇಗೆ ಲಕ್ಷ ಮತಗಳನ್ನ ಕದಿಯಲಾಗಿದೆ, ಹೇಗೆ ಐದು ವಿಧಾನಗಳ ಮೂಲಕ BJP ಗಾಗಿ ಮತಗಳು ನಡೆದಿದೆ ಅನ್ನೋದನ್ನ ಅವರು ವಿವರವಾಗಿ ದೇಶದ ಎದುರು ಇಟ್ಟಿದ್ದಾರೆ. ಇದಾದ ಮೇಲೆ ಚುನಾವಣಾ ಅಕ್ರಮದ ವಿರುದ್ಧ ದೆಹಲಿಯಲ್ಲಿ ಸಂಸತ್ತಿನಿಂದ ಚುನಾವಣಾ ಆಯೋಗದವರೆಗೆ ಇಂಡಿಯಾ ಮೈತ್ರಿಕೂಟದ ನಾಯಕರು ಮೆರವಣಿಗೆಗೆ ಹೊರಟಾಗ ಅದನ್ನ ತಡೆಯಲಾಯಿತು. ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಪುರಾವೆಗಳನ್ನ ಮುಂದಿಟ್ಟಾಗ ಅವರಿಂದ ಅಫಿಡವಿಟ್ ಅನ್ನ ಕೇಳಲಾಯಿತು. ದೆಹಲಿ ಮೆರವಣಿಗೆಯನ್ನ ನಿಲ್ಲಿಸೋದಿಕ್ಕೆ ಪೊಲೀಸರನ್ನ ಬಳಸಲಾಯಿತು. ಹಾಗಾದ್ರೆ BJP ಇದನ್ನೆಲ್ಲ ಹತ್ತಿಕ್ಕೋದಿಕ್ಕೆ ಯಾಕೆ ಪ್ರಯತ್ನ ಪಡ್ತಾ ಇದೆ? BJP ಯಾವ ರಹಸ್ಯವನ್ನ ಮರೆಮಾಚೋದಿಕ್ಕೆ ಇಷ್ಟೊಂದು ಕಸರತ್ ಮಾಡ್ತಾ ಇದೆ? ಕಾಂಗ್ರೆಸ್ ವಕ್ತಾರ Alok Sharma ಅವರು ದಿ ವೈರ್ಗಾಗಿ ಅರ್ಫಾ ಖಾನಂ ಶೇರ್ವಾನಿ ಅವರೊಂದಿಗಿನ ಮಾತುಕತೆಯಲ್ಲಿ ಈ ವಿಷಯದ ಗಂಭೀರತೆಯನ್ನ ಇನ್ನಷ್ಟು ವಿವರಿಸಿದ್ದಾರೆ. ವಾರಣಾಸಿಯ ಮತದಾರರ ಪಟ್ಟಿಯನ್ನ ಒಮ್ಮೆ ನಮಗೆ ಕೊಟ್ಟು ನೋಡಿ, Modi ಅವರು ಕೂಡ ಚುನಾವಣೆಯಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಸೋಲ್ಬೇಕಾಗಿತ್ತು ಅನ್ನೋದನ್ನ ತೋರ್ಸೋದಾಗಿ ಅವರು ಹೇಳಿದ್ದಾರೆ. ಅವ್ರು ಹೇಳ್ತಾ ಇರೋ ಹಾಗೆ ಈ ಮತಗಳ್ಳತನ ಬರೀ ಒಂದು ಮಹದೇವಪುರ ಕ್ಷೇತ್ರಕ್ಕೆ ಮಾತ್ರನೇ ಸೀಮಿತ ಆಗಿಲ್ಲ, ಹಲವು ಕಡೆಗಳಲ್ಲಿ ಇಂಥದೇ ಆಟ ನಡೆದಿದೆ ಮತ್ತೆ ಕಾಂಗ್ರೆಸ್ ಅದನ್ನ ತೋರಿಸುವಂತ ಕೆಲಸವನ್ನ ಕೂಡ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಇಲ್ಲಿ ಮುಖ್ಯವಾಗಿ ಅವರು ವಾರಣಾಸಿಯ ಬಗ್ಗೆ ಹೇಳ್ತಾ ಇರೋದು ಬಹಳ ಗಂಭೀರವಾದಂತಹ ವಿಷಯ ಆಗಿದೆ. ಅಲ್ಲಿನ ಡಿಜಿಟಲ್ ಮತದಾರರ ಪಟ್ಟಿಯನ್ನ ಕೊಟ್ರೆ ಮೋದಿಜಿ ಅವರು ಕೂಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಸೋಲ್ತಾ ಇದ್ರು ಅನ್ನೋದನ್ನ ಸಾಬೀತುಪಡಿಸೋದಾಗಿ Alok Sharma ಅವರು ಹೇಳಿದ್ದಾರೆ. ಆದ್ರೆ ಚುನಾವಣಾ ಆಯೋಗ ಅವರನ್ನ ಗೆಲ್ಲೋ ಹಾಗೆ ಮಾಡ್ತು ಅಂತ ಹೇಳಿದ್ದಾರೆ.
मशीन रीडेबल उस समय की वोटर लिस्ट कंप्लीट दे दीजिए, हम उसका एनालिसिस करेंगे। निन्यानवे पॉइंट नौ परसेंट Modi ji भी चुनाव हारे थे। हम सिद्ध करेंगे कि कम से कम तीस से चालीस सीटें इन्होंने चोरी से जीती।
इलेक्शन कमीशन दुम दबाकर भाग रहा है।
ಆಯೋಗ ಡಿಜಿಟಲ್ ಮತದಾರರ ಪಟ್ಟಿಯನ್ನ ನೀಡುತ್ತೆ ಅಂತ ಈಗಲೂ ಕೂಡ ತಾವು ನಂಬೋದಾಗಿ ಅವ್ರು ಹೇಳಿದ್ದಾರೆ. ಅವರು ಕನಿಷ್ಠ ಮೂವತ್ತರಿಂದ ನಲವತ್ತು ಸ್ಥಾನಗಳನ್ನ ವಂಚಿಸುವ ಮೂಲಕ ಗೆದ್ದಿದ್ದಾರೆ ಅಂತ ನಾವು ಸಾಬೀತುಪಡಿಸ್ತೀವಿ ಅಂತ ಹೇಳಿದ್ದಾರೆ Alok Sharma. ಸಂಸತ್ತಿನಲ್ಲಿ ವಿಪಕ್ಷಗಳನ್ನ ಎದುರಿಸೋದಕ್ಕೆ ಸರ್ಕಾರಕ್ಕೆ ಧೈರ್ಯ ಇಲ್ಲ, ಬೀದಿಯಲ್ಲಿ ಮೆರವಣಿಗೆ ಹೊರಟ್ರೆ ಸಂಸದರನ್ನ ಎದುರಿಸೋದಕ್ಕೆ ಚುನಾವಣಾ ಆಯೋಗಕ್ಕೆ ಧೈರ್ಯ ಇಲ್ಲ ಅಂತ ಅವರು ಟೀಕೆ ಮಾಡಿದ್ದಾರೆ. ಮೆರವಣಿಗೆ ಹೊರಟವರನ್ನ ಅರೆಸ್ಟ್ ಮಾಡಲಾಗಿದೆ, ಇದು ಹೇಡಿ ಸರ್ಕಾರ ಅಂತ ಹೇಳಿದ್ದಾರೆ Alok Sharma. ಬಿಹಾರದಲ್ಲಿನ ಮತದಾರರ ಪಟ್ಟಿ ಪರಿಷ್ಕರಣೆ ಅಂದ್ರೆ ಎಸ್ I R ಬಗ್ಗೆಯೂ ಕೂಡ ಅವ್ರು ಮಾತಾಡಿದ್ದಾರೆ. ಚುನಾವಣಾ ಆಯೋಗ ಬಿಹಾರದಲ್ಲಿ ಪ್ರಜಾಪ್ರಭುತ್ವವನ್ನ ಹೇಗೆ ಕೊಲ್ತಾ ಇದೆ ಅನ್ನೋದ್ರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕಾಗಿ ಧ್ವನಿ ಎತ್ತೋದಾಗಿ ಅವ್ರು ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ಒಬ್ಬ ವ್ಯಕ್ತಿ ಒಂದು ಮತ ಅನ್ನುವಂಥ ಒಂದು ಮೂಲ ತತ್ವಕ್ಕೆ ಮರಳೋದ್ರ ಬಗ್ಗೆಯೂ ಕೂಡ ಅವ್ರು ಹೇಳ್ತಾ ಇದ್ದು, ಇಡೀ ಪ್ರಜಾಪ್ರಭುತ್ವ ಅದ್ರ ಮೇಲೇನೆ ಆಧಾರಿತವಾಗಿದೆ. ಆದ್ರೆ ಈಗ ಎಸ್ I R ನಡೆಸಲಾಗ್ತಾ ಇರೋದು ಜನರ ಗಮನವನ್ನ ಬೇರೆ ಕಡೆಗೆ ಸೆಳೆಯುವಂತ ಒಂದು ಯತ್ನ ಆಗಿದೆ ಅಂತ Alok Sharma ಅವರು ಹೇಳಿದ್ದಾರೆ. ಇಲ್ಲಿ ಬಾಂಗ್ಲಾದೇಶಿಗಳು ಅನ್ನುವಂಥ ಒಂದು ಹೆಸರಿನಲ್ಲಿ ಮುಸ್ಲಿಂ ಮತದಾರರ ಧ್ರುವೀಕರಣ ಯತ್ನ ಕೂಡ ನಡೆದಿರೋದ್ರ ಬಗ್ಗೆ Alok Sharma ಹೇಳಿದ್ದಾರೆ. ಬಿಜೆಪಿಯದ್ದೇ ಸರ್ಕಾರ ಇಪ್ಪತ್ತು ವರ್ಷಗಳಿಂದ ಬಿಹಾರದಲ್ಲಿದೆ, ಮತ್ತೆ ಹನ್ನೊಂದು ವರ್ಷಗಳಿಂದ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದೀರಿ. ಹೀಗಿರುವಾಗ ಬಾಂಗ್ಲಾದೇಶಿಗಳು ಅಥವಾ ನೇಪಾಳಿಗಳು ಅಥವಾ ಬೇರೆ ಯಾವುದೇ ದೇಶದ ಜನರು ಬಿಹಾರದಲ್ಲಿ ಮತದಾರರಾಗಿದ್ರೆ ಅದು ಬಿಜೆಪಿಯ ವೈಫಲ್ಯ, ಅದಕ್ಕಾಗಿ ಅವ್ರಿಗೆ ನಾಚಿಕೆ ಆಗ್ಬೇಕು ಅಂತ ಶರ್ಮಾ ಅವರು ಟೀಕೆ ಮಾಡಿದ್ದಾರೆ.
बीस साल से आपकी सरकार बिहार में, ग्यारह साल से आप दिल्ली में बैठे हैं, और उसके बाद भी अगर बांग्लादेशी या नेपाली या किसी दूसरे मुल्क के लोग यहाँ पर वोट अपना बनवाने में कामयाब हो गए बिहार में, तो ये तो फेलियर आपका है। आप तो कह ही रहे हैं कि भाई हम चाहते हैं कि स्पेशल इंटेंसिव रिवीजन हो। रिवीजन के नाम पर वास्तव में आप लोगों को, बिहार के लोगों को वास्तविक मुद्दों से ध्यान भटकाना चाहते हैं।
ಪರಿಷ್ಕರಣೆ ಹೆಸರಿನಲ್ಲಿ ಬಿಹಾರದ ಜನರ ಗಮನವನ್ನು ನಿಜವಾದ ಸಮಸ್ಯೆಗಳಿಂದ ಬೇರೆ ಕಡೆ ತಿರುಗಿಸಲಾಗ್ತಾ ಇದೆ. ಕಳೆದ ಎರಡು ತಿಂಗಳಿಂದ ಬಿಹಾರದ ಯಾವುದೇ ಪ್ರಮುಖ ವಿಷಯದ ಬಗ್ಗೆ ಚರ್ಚೆ ನಡೀತಾ ಇಲ್ಲ ಅಂತ ಹೇಳಿದ್ದಾರೆ. ಮತದಾರರ ಪಟ್ಟಿಯನ್ನ ಶುದ್ಧೀಕರಿಸಬೇಕು, ರಾಹುಲ್ ಗಾಂಧಿ ಅವರು ಇದನ್ನೇ ಹೇಳ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಹೆಸರಿನಲ್ಲಿ ಎರಡು ಮತಗಳನ್ನ ಚಲಾಯಿಸಲಾಗ್ತಾ ಇದೆ, ನೂರರಿಂದ ಇನ್ನೂರು ಮತದಾರರು ಒಂದೇ ಮನೆಯಲ್ಲಿ ವಾಸಿಸ್ತಾ ಇದ್ದಾರೆ. ಇದರ ಹೊರತಾಗಿ ತಂದೆ ಹೆಸರಿನಲ್ಲಿ ಮತ್ತೆ ಗಂಡನ ಹೆಸರಿನಲ್ಲಿ ತಪ್ಪಿದೆ ಅನ್ನೋದ್ರ ಕಡೆಗೆ ರಾಹುಲ್ ಗಾಂಧಿ ಅವರು ಗಮನ ಸೆಳೆದಿರೋದಾಗಿ ಅವರು ಹೇಳಿದ್ದಾರೆ. ಚುನಾವಣಾ ಆಯೋಗ ಡಿಜಿಟಲ್ ಪ್ರತಿಯನ್ನ ನೀಡೋದಿಲ್ಲ ಅನ್ನೋದು, ವಿಡಿಯೋ ಕೊಡದಿರೋದ್ರ ಬಗ್ಗೆ ಕಾನೂನು ತಂದಿರೋದು, ನಲವತ್ತೈದು ದಿನಗಳ ನಂತರ ಯಾವುದನ್ನು ಇಟ್ಕೊಳ್ಳಲಾಗೋದಿಲ್ಲ ಅಂತ ಹೇಳೋದು, ಇವೆಲ್ಲಾನು ಬಹಳ ಚೆನ್ನಾಗಿ ಯೋಚನೆ ಮಾಡಿದಂಥ ತಂತ್ರದ ಭಾಗವಾಗಿದೆ ಅಂತ ಶರ್ಮಾ ಹೇಳಿದ್ದಾರೆ. ನೂರಕ್ಕೂ ಹೆಚ್ಚು ಸಂಸದರು ಆಯೋಗವನ್ನ ಭೇಟಿಯಾಗೋದಕ್ಕೆ ಬಯಸಿದ್ರೆ ಮೂವತ್ತು ಜನರಿಗೆ ಮಾತ್ರನೇ ಅವಕಾಶ ಅಂತ ಹೇಳಲಾಗತ್ತೆ. ಚುನಾವಣಾ ಆಯೋಗ ಬಿಜೆಪಿಯ ಆಜ್ಞೆಯ ಮೇರೆಗೆ ಅವ್ರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೆ. ಇದು ದುರಾದೃಷ್ಟಕರ ಮತ್ತೆ ಅದರ ರಕ್ಷಣೆಗೆ ಇಲ್ಲಿನ ಮಡಿಲ ಮೀಡಿಯಾಗಳು ನಿಂತಿವೆ ಅಂತ Alok Sharma ಟೀಕೆ ಮಾಡಿದ್ದಾರೆ.
सोशल इंडिकेटर्स जिसके अंदर मॉल न्यूट्रिशन से लेकर पलायन से लेकर तमाम जो इश्यूज हैं, किसी मुद्दे के ऊपर बातचीत नहीं हो रही है मीडिया चैनल्स में, केवल S I R, S I R, S I R. वास्तव में तो ये BJP की सोची समझी चाल है कि एस आई आर के माध्यम से सरनेम देखकर और तमाम चीजों देखकर उनको वोट काट दीजिए पहला एक तरफ, सब लोग उस काम पे लग जाएंगे, हम इस तरफ वोट चोरी करते रहेंगे और दूसरी तरफ जो बिहार के तमाम मुद्दे हैं उनसे ध्यान भटक जाएगा।
ಬಿಹಾರದಲ್ಲಿ ಅರವತ್ತೈದು ಲಕ್ಷ ಮತಗಳನ್ನ ಕಡಿತಗೊಳಿಸೋದಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಹೇಳಲಾಗುತ್ತೆ. ಆದ್ರೆ ಯಾಕೆ ಕಡಿತಗೊಳಿಸ್ತಾ ಇದ್ದಾರೆ ಅನ್ನೋದನ್ನ ಹೇಳೋದಿಲ್ಲ. ಯಾರ ಮತ ಯಾವ ಕಾರಣಕ್ಕಾಗಿ ಕಡಿತಗೊಂಡಿದೆ ಅನ್ನೋದನ್ನ ಹೇಳೋದಿಲ್ಲ. ಹಾಗಾದ್ರೆ ಪಾರದರ್ಶಕತೆ ಅನ್ನೋದು ಎಲ್ಲಿದೆ? ಇದು ಸರ್ವಾಧಿಕಾರ ಅಂತ ಅವರು ಆರೋಪ ಮಾಡಿದ್ದಾರೆ. ಬಿಹಾರ ಕೈ ತಪ್ಪಿದ್ರೆ Modi ಕೈಯಿಂದ ಕೇಂದ್ರ ಸರ್ಕಾರ ಜಾರ್ ಹೋಗುತ್ತೆ. ಈ ಭಯದಿಂದಾಗಿ ಅವರು ಚುನಾವಣಾ ಆಯೋಗದೊಂದಿಗೆ ಕೈ ಜೋಡಿಸಿ ಬಿಹಾರದಲ್ಲಿ ಎಸ್ I R ಅನ್ನ ಶುರು ಮಾಡಿದ್ದಾರೆ. ಮತ್ತಿದು ಒಂದು ರಾಷ್ಟ್ರ ಒಂದು ಚುನಾವಣೆ ವಂಚನೆಯ ಭಾಗ ಆಗಿದೆ. ಒಂದು ರಾಷ್ಟ್ರ ಒಂದು ಚುನಾವಣೆ ಇದ್ರೆ ಮತಗಳನ್ನ ಕದಿಯೋದು ಸುಲಭ ಆಗತ್ತೆ, ಜನರು ಅವರನ್ನ ಹಿಡಿಯೋದಿಕ್ ಸಾಧ್ಯ ಆಗೋದಿಲ್ಲ ಅಂತ ಶರ್ಮಾ ಹೇಳಿದ್ದಾರೆ. ಹಾಗಾದಾಗ ಲೋಕಸಭೆಯಲ್ಲಿ ಯಾರಿಗೆ ಎಲ್ಲಿ ಮತ ಚಲಾಯಿಸಲಾಯಿತು, ವಿಧಾನಸಭೆಯಲ್ಲಿ ಯಾರಿಗೆ ಎಲ್ಲಿ ಮತ ಚಲಾಯಿಸ್ತು ಅನ್ನೋದು ತಿಳಿಯೋದಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಮೊದಲು ಅಫಿಡೇವಿಟ್ ಅನ್ನ ನೀಡಿ ನಂತರ ದೂರನ್ನ ನೋಂದಾಯಿಸ್ತೀವಿ ಅನ್ನೋದು ಅನುಮಾನಾಸ್ಪದ ಮಾತ್ರ ಅಲ್ಲ, ಅದು ಕಾನೂನುಬದ್ಧವಾಗಿಯೂ ತಪ್ಪು ಅಂತ ಶರ್ಮಾ ಹೇಳಿದ್ದಾರೆ. ಹಾಗೇನೆ ಇ ವಿ ಎಂ ಬಗ್ಗೆ ಕಾಂಗ್ರೆಸ್ ತಾನು ಸೋತಾಗ ಮಾತ್ರ ತಕರಾರು ಎತ್ತುತ್ತೆ, ಹಾಗಾದ್ರೆ ಗೆದ್ದ ಕ್ಷೇತ್ರಗಳ ಬಗ್ಗೆ ಏನು ಅನ್ನುವಂಥ ಆರೋಪಕ್ಕೂ ಕೂಡ ಶರ್ಮಾ ಅವರು ಉತ್ತರ ನೀಡಿದ್ದಾರೆ. BJP ಚೆನ್ನಾಗಿ ಯೋಚನೆ ಮಾಡಿ ಆಯ್ಕೆ ಮಾಡುವಂತ ಆಟ ಇದು ಅಂತ ಹೇಳ್ತಾರೆ. ಒಂದು ವರ್ಷದೊಳಗೆ ಐದರಿಂದ ಆರು ರಾಜ್ಯಗಳಲ್ಲಿ ಚುನಾವಣೆಗಳು ನಡೆಯುತ್ತವೆ, ಅವುಗಳನ್ನ ಒಟ್ಟಿಗೆನೆ ನಡೆಸಲಾಗುತ್ತೆ. ಮೂವತ್ತು ರಾಜ್ಯಗಳು ಮತ್ತೆ ಐದು ವರ್ಷಗಳನ್ನ ನೋಡಿದ್ರೆ ಒಂದು ಪ್ರಾದೇಶಿಕ ಪಕ್ಷವನ್ನ ಗೆಲ್ಲಿಸಿ, ಒಂದು ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಿ ಮತ್ತೆ ಉಳಿದೆಲ್ಲವನ್ನ ಕದಿಯೋದು BJP ಸರ್ಕಾರ ರಚನೆ ಮಾಡೋದು ನಡೆಯುತ್ತೆ ಅಂತ ಹೇಳಿದ್ದಾರೆ.
आप सेलेक्टिव अप्रोच के साथ पूरा मैनिपुलेशन कर रहे हैं। एक साल के अंदर पांच से छह राज्यों में चुनाव होते हैं, सात में भी हो जाते हैं, कहीं कहीं कई बार कम भी हो जाते हैं। अगर तीस राज्यों को देखें और पांच साल का देखें, एक रीजनल पार्टी को जिता दो, एक कांग्रेस को जिता दो और बाकी सब पर चोरी करके अपनी सरकार बना, चाहे वो तेलंगाना हो और चाहे वो कर्नाटक हो। कर्नाटक में अगर फ्री एंड फेयर इलेक्शन होता, जो अब कर्नाटक में सारे डाटा और आंकड़े आ रहे हैं, फ्री एंड फेयर इलेक्शन होता तो हमारी पौने दो सौ सीट आती, हम बॉर्डर पे नहीं रुकते।
ಕರ್ನಾಟಕದಲ್ಲಿ ಸರ್ಕಾರ ರಚನೆ ಆದಾಗ ಅವ್ರು ಹೆಚ್ಚು ಜಾಗರೂಕರಾದ್ರು. ಅವರು ಚುನಾವಣಾ ಆಯೋಗದ ಸಹಯೋಗದೊಂದಿಗೆ ಮಧ್ಯಪ್ರದೇಶ, ಛತ್ತೀಸ್ಗಢ ಮತ್ತೆ ರಾಜಸ್ಥಾನಗಳಲ್ಲಿ ಹೆಚ್ಚಿನ ಕೆಲಸವನ್ನ ಶುರು ಮಾಡಿದ್ರು. ಮಧ್ಯಪ್ರದೇಶದಲ್ಲೂ ನಮ್ಮ ಸರ್ಕಾರ ಬರಬೇಕಿತ್ತು, ಅಲ್ಲಿ ವಾಸ್ತವ ಸಂಪೂರ್ಣವಾಗಿ ಭಿನ್ನವಾಗಿತ್ತು ಅಂತ ಹೇಳಿದ್ದಾರೆ. ಯಾರೇ ಸೋಲಲಿ ಯಾರೇ ಗೆಲ್ಲಲಿ, ಚುನಾವಣೆಗಳನ್ನ ಇ ವಿ ಎಂಗಳ ಬದಲು ಬ್ಯಾಲೆಟ್ ಪೇಪರ್ ಮೂಲಕ ನಡೆಸಬೇಕು ಅಂತ ನಾವು ಬಯಸ್ತೀವಿ ಅಂತ ಹೇಳಿದ್ದಾರೆ Alok Sharma.
लेकिन कर्नाटक में जब सरकार बन गई तो ये और ज्यादा अलर्ट हो गए। इन्होंने मध्य प्रदेश, छत्तीसगढ़ और राजस्थान में और ज्यादा काम किया इलेक्शन कमीशन के साथ मिलकर। मध्य प्रदेश में भी हमारी सरकार आनी चाहिए थी। ग्राउंड की जो रियलिटी थी, मैं वहां पर मीडिया इंचार्ज था, कंप्लीटली डिफरेंट थी। राजस्थान में भी कंप्लीटली डिफरेंट थी। तो हम तो कह रहे हैं कि आप हम जीते या हारें, हम चाहते हैं कि ईवीएम से चुनाव ना होकर बैलेट पेपर से चुनाव हो।
ಉತ್ತರಾಖಂಡದಲ್ಲಿ ಪಂಚಾಯತ್ ಚುನಾವಣೆಗಳು ನಡೆದವು. ಬ್ಯಾಲೆಟ್ ಪೇಪರ್ ಅನ್ನ ಬಳಸಲಾಗಿತ್ತು. ಅಲ್ಲಿ BJP ನಾಶವಾಯಿತು. ಐವತ್ತೆರಡು ಪರ್ಸೆಂಟ್ ಇದ್ದಂತಹ BJP ಈಗ ಕೇವಲ ಮೂವತ್ನಾಲ್ಕು ಪರ್ಸೆಂಟ್ ಇಳಿದಿದೆ. ಇದನ್ನೇ ನಾವು ಹೇಳ್ತಾ ಇದ್ದೀವಿ. ಅವರು ಎಲ್ಲೆಡೆಗೆ ಮಾಡ್ತಾರೆ, ಎಲ್ಲೋ ಹೆಚ್ಚು ಅಥವಾ ಎಲ್ಲೋ ಕಡಿಮೆ ಆಗುತ್ತೆ. ಅವರಿಗೆ ಅತಿಯಾದಂತಹ ಆತ್ಮವಿಶ್ವಾಸ ಇತ್ತು ಅಂತ ಹೇಳಿದ್ದಾರೆ. ಮತಪತ್ರಗಳ ಅಕ್ರಮವನ್ನ ತಪ್ಪಿಸೋದಿಕ್ಕೆ ಇ ವಿ ಎಂಗಳನ್ನ ಪರಿಚಯಿಸಲಾಯಿತು. ಹೀಗಿರುವಾಗ ಮತಪತ್ರಗಳ ಯುಗವನ್ನ, ಮತಗಟ್ಟೆ ವಶಪಡಿಸಿಕೊಳ್ಳುವಂತಹ ಯುಗವನ್ನ ನೀವು ಯಾಕೆ ಮರಳಿ ತರೋದಕ್ಕೆ ಬಯಸ್ತೀರಿ ಅಂತ ಅರ್ಫಾ ಖಾನಂ ಶೇರ್ವಾನಿ ಅವರು ಪ್ರಶ್ನೆ ಮಾಡಿದಾಗ, ಆ ಸಮಯದಲ್ಲಿ ಎಷ್ಟು ಅರೆ ಸೈನಿಕ ಪಡೆಗಳಿದ್ವು, ನಮ್ಮಲ್ಲಿ ಎಷ್ಟು ಮತಗಟ್ಟೆಗಳಿದ್ವು, ಎಷ್ಟು ಜಾಗರೂಕತೆ ಇತ್ತು, ಸಾಮಾಜಿಕ ಮಾಧ್ಯಮ ಇತ್ತ, ನಮ್ಮ ಕೈಯಲ್ಲಿ ಈ ಮೊಬೈಲ್ ಇತ್ತ, ಆ ಸಮಯದಲ್ಲಿ ಎಷ್ಟು ಸಿ ಸಿ ಟಿವಿ ಕ್ಯಾಮ್ರಾಗಳಿದ್ವು, ಇವತ್ತು ಎಷ್ಟು ಸಿ ಸಿ ಟಿವಿ ಕ್ಯಾಮ್ರಾಗಳಿವೆ. ಆದ್ರಿಂದ ನಾವು ಸಮಯವನ್ನ ಹೋಲಿಸೋದು ಸರಿಯಾದ ವಾದವನ್ನ ನೀಡೋದಿಲ್ಲ. ಅಲ್ಲಿ ಯಾವುದೇ ಒಂದು ಕೊರತೆ ಇದ್ರೆ ಅದನ್ನ ಸರಿಪಡಿಸಬೇಕು. ಆದ್ರೆ ಈಗ ನಡೀತಾ ಇರುವಂತಹ ರೀತಿ ಇಲ್ಲಿ ಸ್ಪಷ್ಟವಾಗಿ ಮತಗಳ ದರೋಡೆಯಾಗಿದೆ ಅಂತ ಅವ್ರು ಹೇಳಿದ್ದಾರೆ.
देखिए, मुझे लगता है कि उस समय चला गया अरफा जी, बार बार उस जमाने को कंपेयर करना ठीक नहीं है। उस समय पर कितने पैरामिलिट्री फोर्सेस थे, कितने बूथ थे हमारे, कितनी विजिलेंस थी, क्या सोशल मीडिया था, क्या ये मोबाइल हमारे हाथों में था जिससे एक एक चीज रिकॉर्ड होकर सब कुछ सामने आ सकती है। उस समय पर कितने सीसीटीवी कैमरे थे, आज कितने सीसीटीवी कैमरे हैं। तो उस समय को कंपेयर करना अपने आप में कहीं ना कहीं आ, सही तर्क देना नहीं। मैं समझता हूं कि अगर वहां पर कोई कमी थी उसको दूर किया जाना चाहिए, दुरुस्त किया जाना चाहिए। लेकिन जिस तरह से अब हो रहा है ये तो सरेआम डकैती है वोटों के ऊपर।
ಇ ವಿ ಎಂ ಬಳಸಿ ಚುನಾವಣೆ ನಡೆದ್ರೆ ಮತದಾನ ಪ್ರಕ್ರಿಯೆ ಬಹಿಷ್ಕರಿಸಲಾಗುತ್ತಾ ಅನ್ನುವಂಥ ಒಂದು ಅನುಮಾನಕ್ಕೂ ಕೂಡ ಅವರು ಉತ್ತರ ನೀಡಿದ್ದಾರೆ. ಚುನಾವಣೆಯನ್ನ ಬಹಿಷ್ಕರಿಸ್ತೀವಿ ಅಂತ ಅಲ್ಲ, ಆದ್ರೆ ಮತಪತ್ರವನ್ನ ಬಳಸಬೇಕು ಅನ್ನೋದು ನಮ್ಮ ಬೇಡಿಕೆಯಾಗಿದೆ. ಮತ್ತೆ ನಮ್ಮ ಸಮಾವೇಶ ನಡೆದಾಗ್ಲೂ ಕೂಡ ಇ ವಿ ಎಂಗಳ ಬದಲಿಗೆ ಚುನಾವಣೆಯನ್ನ ಮತಪತ್ರಗಳೊಂದಿಗೆ ನಡೆಸಬೇಕು ಅನ್ನೋಂಥ ಒಂದು ನಿರ್ಣಯವನ್ನ ಅಂಗೀಕರಿಸಿದೀವಿ. ಇ ವಿ ಎಂಗಳೊಂದಿಗೆ ಚುನಾವಣೆ ನಡೆದ್ರೆ ನಾವು ಬಹಿಷ್ಕರಿಸ್ತೀವಿ ಅಂತ ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಹೇಳಿಕೆ ಅಥವಾ ಯಾವುದೇ ನಿರ್ಧಾರ ಇಲ್ಲ ಅಂತ ಅವ್ರು ಸ್ಪಷ್ಟಪಡಿಸಿದ್ದಾರೆ. ತೇಜಸ್ವಿ ಯಾದವ್ ಅವರು ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿಯವರೆಗೂ ಅಂಥ ನಿರ್ಧಾರವನ್ನ ಇಂಡಿಯಾ ಮೈತ್ರಿಕೂಟವಾಗ್ಲಿ ಅಥವಾ ಕಾಂಗ್ರೆಸ್ ಅಥವಾ ಯಾವುದೇ ಇತರ ಪಕ್ಷಗಳಾಗಿ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ದಾರೆ.
नहीं, देखिए, मैंने आधिकारिक पोजीशन ये नहीं कहा कि हम इलेक्शन का बॉयकॉट करेंगे, लेकिन हमारी डिमांड है और ये हमने जब हमारा अधिवेशन हुआ उसमें भी पॉलिटिकल रेजोल्यूशन में हमने पास किया कि ईवीएम की जगह जो हमारा चुनाव है वो बैलेट पेपर से होना चाहिए। कांग्रेस पार्टी की तरफ से इस तरह का कोई बयान या कोई किसी तरह का निर्णय नहीं है कि ईवीएम से चुनाव होगा तो हम बॉयकॉट करेंगे। तेजस्वी जी ने जरूर कहा था कि हम इसके ऊपर विचार करेंगे, सोचेंगे, हम सोच सकते हैं, लेकिन अभी तक इस तरह का निर्णय इंडिया ब्लॉक ने, कांग्रेस ने या किसी घटक दल ने इंडिविजुअली नहीं लिया।
ನಮಗೆ ಪಾರದರ್ಶಕತೆ ಮಾತ್ರ ಬೇಕು. ನಮ್ಮ ಸಂವಿಧಾನ ಪಾರದರ್ಶಕತೆ ಇರಬೇಕು ಅಂತ ಹೇಳುತ್ತೆ. ಒಬ್ಬ ವ್ಯಕ್ತಿ ಒಂದು ಮತ ಚಲಾಯಿಸುವಂತ ಹಕ್ಕಿದೆ, ನಮ್ಮ ಸಂವಿಧಾನ ಅದನ್ನ ನೀಡುತ್ತೆ. ಆದ್ರಿಂದ ಚುನಾವಣೆಗಳು ಮುಕ್ತ ಮತ್ತೆ ನ್ಯಾಯಸಮ್ಮತವಾಗಿವೆ ಅನ್ನೋದ್ರ ಒಂದು ಖಾತ್ರಿ ಇರಬೇಕು ನಮಗೆ. ಇದನ್ನ ಮಾಡೋದು ಮತ್ತೆ ಸಾರ್ವಜನಿಕರಿಗೆ ತಿಳಿಸೋದು ಚುನಾವಣಾ ಆಯೋಗದ ಜವಾಬ್ದಾರಿಯಾಗಿದೆ ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗದ ಎಲ್ಲಾ ದತ್ತಾಂಶಗಳ ಆಧಾರದ ಮೇಲೆ ನಾವು ಅನೇಕ ಪ್ರಶ್ನೆಗಳನ್ನ ಎತ್ತಿದ್ದೀವಿ. ಯಾವುದೇ ರೂಪದಲ್ಲಿ ಪ್ರಜಾಪ್ರಭುತ್ವಕ್ಕೆ ಯಾವುದೇ ತಪ್ಪು ಸಂದೇಶ ಹೋಗಬಾರ್ದು ಅಂತ ನಾವು ಬಯಸ್ತೀವಿ. ಆದ್ರೆ ಪ್ರಜಾಪ್ರಭುತ್ವದ ಸ್ಪಷ್ಟ ಕೊಲೆಯಾಗಿದ್ರೆ, ಪ್ರಜಾಪ್ರಭುತ್ವದ ದರೋಡೆ ನಡೆದ್ರೆ ಸ್ವಾಭಾವಿಕವಾಗಿಯೇ ಪ್ರಶ್ನೆಗಳು ಏಳುತ್ತವೆ ಅಂತ ಹೇಳಿದ್ದಾರೆ. ಯಾವುದೇ ರೂಪದಲ್ಲಿ ಯಾವುದೇ ಅವ್ಯವಸ್ಥೆನ ಉಂಟು ಮಾಡೋದು ನಮ್ಮ ಉದ್ದೇಶ ಅಲ್ಲ. ಆದ್ರೆ ಈಗ ಸರ್ಕಾರ ಬಿಹಾರದಲ್ಲಿ ಏನನ್ನೂ ಮಾಡದೇ ಇದ್ರೆ, ಕೇಂದ್ರ ಸರ್ಕಾರ, ಚುನಾವಣಾ ಆಯೋಗ ಮತ್ತೆ ಸುಪ್ರೀಂ ಕೋರ್ಟ್ ಏನನ್ನೂ ಮಾಡದೇ ಇದ್ರೆ ಮುಂದೇನು ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಯೋಚನೆ ಮಾಡ್ತಿದೀವಿ ಅಂತ ಹೇಳಿದ್ದಾರೆ. ಸದ್ಯಕ್ಕಂತೂ ನಾವು ಚುನಾವಣಾ ಆಯೋಗವನ್ನು ನಂಬೋದಿಲ್ಲ. ಆದ್ರೆ ನಮಗೆ ಸುಪ್ರೀಂ ಕೋರ್ಟ್ನಲ್ಲಿ ಸಂಪೂರ್ಣ ನಂಬಿಕೆ ಇದೆ. ಯಾವುದೇ ಅರ್ಜಿಗಳ ಸಲ್ಲಿಕೆ ಆದ್ರೂ ಸಂವಿಧಾನದ ಪ್ರಕಾರ ನ್ಯಾಯ ಸಿಗುತ್ತೆ ಮತ್ತೆ ಚುನಾವಣಾ ಆಯೋಗ ತನ್ನ ತಪ್ಪುಗಳನ್ನು ಒಪ್ಕೊಳ್ಳುತ್ತೆ ಅಂತ ಆಶಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಆಗದಿದ್ರೆ ಆಗ ನಾವು ಬೀದಿಗಳಲ್ಲಿ ಹೋರಾಡ್ತೀವಿ, ನಾವು ಸಾರ್ವಜನಿಕರಲ್ಲಿ ಜಾಗೃತಿಯನ್ನ ಮೂಡಿಸ್ತೀವಿ, ಪ್ರಜಾಪ್ರಭುತ್ವವನ್ನ ಹೇಗೆ ಲೂಟಿ ಮಾಡ್ಲಾಗ್ತಾ ಇದೆ ಅನ್ನೋದ್ರ ಕುರಿತು ಜನರಲ್ಲಿ ಅರಿವನ್ನ ಮೂಡಿಸ್ತೀವಿ ಅಂತ Alok Sharma ಹೇಳಿದ್ದಾರೆ.
हमने संसद में सवाल को उठाया, हम इलेक्शन कमीशन के दरवाजे पर गए, तो इसमें कहीं पर भी किसी भी रूप में ऐसा कोई विषय नहीं है हमारा कि हम किसी भी रूप में किसी अव्यवस्था को बढ़ावा देना चाहते हैं। लेकिन अब बात यह है कि बिहार में अगर हमारी सरकार भी कुछ नहीं करती है, केंद्र सरकार, इलेक्शन कमीशन भी नहीं करता है और सुप्रीम कोर्ट भी नहीं करता है, तो उसके बाद की हमारी क्या प्लान बी, क्या रणनीति होगी, उस पर भी हम विचार कर रहे हैं। फिलहाल हमें इलेक्शन कमीशन पर तो भरोसा नहीं है, जिस तरह के जवाब और दावे इलेक्शन कमीशन सुप्रीम कोर्ट में दे रहा है, लेकिन उच्चतम न्यायालय पर हमारा पूरा भरोसा है। हमें पूरी उम्मीद है कि संविधान के अनुसार जो भी पिटीशंस वहां पर लगी हैं उनमें न्याय होगा और इलेक्शन कमीशन मानेगा कि उसकी गलतियां हुई हैं। अगर वो भी नहीं होता तो फिर हम सड़कों पर भी लड़ाई लड़ेंगे, जनता को पूरी तरह से हम आगाह करेंगे, उनको जागरूक करेंगे कि किस तरह से उनका लोकतंत्र लूटा जा रहा है।
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ? ಚುನಾವಣಾ ಆಯೋಗ ಯಾಕೆ ಡಿಜಿಟಲ್ ಮತದಾರರ ಪಟ್ಟಿಯನ್ನ ಕೊಡ್ತಾ ಇಲ್ಲ? ಕಾಂಗ್ರೆಸ್ ಹೇಳಿದ ಹಾಗೆ ದೇಶಾದ್ಯಂತ ಈ ರೀತಿ ಮತಗಳ್ಳತನ ನಡೆದಿರಬಹುದಾ? ಈ ಕುರಿತಾಗಿ ನಿಮಗೇನು ಅನಿಸಿಕೆ ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.